ಒಂದೇ ಒಂದು ಫೋಟೋ ಸೈಟ್ ಬೇರೆ ಬೇರೆಲ್ಲ ಸ್ವಲ್ಪ ಹಿಂದಕ್ಕೆ ಬನ್ನಿ ಬೇರೆಲ್ಲ ಅಕ್ಷತೆ ಅಕ್ಷ ಚಿತ್ರದುರ್ಗ ಜಿಲ್ಲೆಯ ಮೊಳಕಾಲ್ಮುರಿನ ಹತ್ರ ನಾನು ಸಿದ್ದಯ್ಯನಹಟ್ಟಿ ಅಂತೇಳಿ ಅಲ್ಲಿ ಕಾರ್ಯಕ್ರಮಕ್ಕೆ ಹೋಗಿದ್ದೆ ಅಲ್ಲಿ ಇಲ್ಕಲ್ ಮಠದ ಸ್ವಾಮೀಜಿ ಅವರು ಒಂದು ಶಾಖಾ ಮಠ ಮಾಡಿದ್ದಾರೆ ಆ ಕಾರ್ಯಕ್ರಮಕ್ಕೆ ಹೋಗಿದ್ದೆ ನಾನು ಅಲ್ಲಿ ಅವರು ಆಡಿದ ಮಾತುಗಳನ್ನು ಇವತ್ತು ನಾನು ಸ್ಮರಿಸ್ಕೊಳ್ತೇನೆ ಪ್ರಪಂಚ ಬಹಳ ವೇಗವಾಗಿ ಬೆಳೀತಾ ಇದೆ ಪ್ರಪಂಚ ವೇಗವಾಗಿ ಹೋಗ್ತಾ ಇದೆ ಜನ ಸಮುದಾಯದ ಮನಸ್ಸು ಕೂಡ ಅಷ್ಟೇ ವೇಗವಾಗಿ ಬದಲಾವಣೆ ಆಗ್ತಾ ಇದೆ ಆದರೆ ಯಾವ ಕಡೆ ಬದಲಾಗಬೇಕು ಜನ ಸಮುದಾಯದ ಮನಸ್ಸು ಶಾಂತಿ ನೆಮ್ಮದಿ ಸಹಬಾಳ್ವೆ ಸಮಾನತೆ ಅದರ ಬಗ್ಗೆ ಬದಲಾವಣೆ ಆಗಬೇಕು ಭಾರತ ಸ್ವತಂತ್ರ ಗಳಿಸಿದೆ ಸ್ವತಂತ್ರದ ನಂತರ ಎಪ್ಪತ್ತೆಂಟು ವರ್ಷಗಳಲ್ಲಿ ಬಹಳ ದೊಡ್ಡ ಸಾಧನೆಯನ್ನ ಮಾಡಿದೆ ಪ್ರಪಂಚದ ದೃಷ್ಟಿಯಲ್ಲಿ ಭಾರತ ಇವತ್ತು ಶಕ್ತಿಯುತವಾಗಿ ಬೆಳೀತಾ ಇದೆ ಆದರೆ ಜನರ ಮನಸ್ಸು ಕಲುಷಿತವಾಗಿರೋದನ್ನು ತಿಳಿ ಮಾಡಬೇಕಾದದ್ದು ಯಾರ ಕೆಲಸ ಇವತ್ತು ನಮಗಾಗಬೇಕಾಗಿರೋದು ಡಿಗ್ರಿಗಳೆಲ್ಲ ಎಮ್ ಸಿಗಳು ಎಮ್ ಎಗಳು ಪಿ ಎಚ್ ಡಿಗಳು ವಿಶ್ವವಿದ್ಯ ವಿದ್ಯಾನಿಲಯದ ಪದವಿಗಳಲ್ಲ ನಮಗೆ ಬೇಕಾಗಿರೋದು ನಮಗೆ ಬೇಕಾಗಿರೋದು ಜನ ಸಮುದಾಯದ ಮನಸ್ಸು ಶಾಂತಿಯಿಂದ ನೆಮ್ಮದಿಯಿಂದ ಸಮಾನತೆಯಿಂದ ಸಹಬಾಳ್ವೆಯಿಂದ ಬಾಳುವಂಥ ಮನಸ್ಸು ಬದಲಾಗಬೇಕಾದದ್ದು ಅನಿವಾರ್ಯ ಅನ್ನೋದನ್ನು ನಾನು ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಬಯಸ್ತೇನೆ ಗುರುಗಳ ಪರಂಪರೆಯಿಂದ ಬಂದಿದ್ದೇವೆ ಗುರು ಪರಂಪರೆ ನಮ್ಮದು ಆ ಗುರುಗಳ ಮಾತುಗಳನ್ನು ನಾವು ಆಲಿಸಬೇಕು ಕೇಳಬೇಕು ಅದರಂತೆ ನಾವು ನಡ್ಕೊಳ್ಬೇಕು ಈ ಬದಲಾವಣೆ ಆದಾಗ ಮಾತ್ರ ಈ ದೇಶದಲ್ಲಿ ಶಾಂತಿ ನೆಮ್ಮದಿ ನೆಲೆಸುತ್ತೆ ಅನ್ನೋದನ್ನು ನಾನು ಹೊತ್ತಿ ಹೊತ್ತಿ ಈ ಸಂದರ್ಭದಲ್ಲಿ ಹೇಳಬೇಕಾಗ್ತದೆ ಅದಕ್ಕಾಗಿ ಎರಡು ಸಾವಿರದ ಐನೂರು ವರ್ಷಗಳ ಹಿಂದೆ ಈ ದೇಶದಲ್ಲಿ ಭಗವಾನ್ ಬುದ್ಧ ಹುಟ್ಟುತ್ತಾನೆ ಚಕ್ರವರ್ತಿಯಾಗಿ ಹುಟ್ಟುತ್ತಾನೆ ಶುದ್ಧೋದನನ ಮಗನಾಗಿ ಚಕ್ರವರ್ತಿಯಾಗದಂಥ ಭಗವಾನ್ ಬುದ್ಧ ಬುದ್ಧನಾಗ್ತಾನೆ ಆ ಚಕ್ರವರ್ತಿ ಸ್ಥಾನವನ್ನು ತ್ಯಜಿಸಿ ಇಡೀ ಸಂಪತ್ತನ್ನು ಯಾವುದನ್ನು ಲೆಕ್ಕಿಸದೆ ಅವನ ಹೆಂಡತಿಯನ್ನು ಲೆಕ್ಕಿಸದೆ ಅವನ ಮಗುವನ್ನು ಲೆಕ್ಕಿಸದೆ ಕಾಡಿ ಹೋಗಿ ತಾನು ಬುದ್ಧನಾಗ್ತಾನೆ ಮನುಕುಲಕ್ಕೆ ಶಾಂತಿ ಬರಬೇಕು ನೆಮ್ಮದಿ ಬರಬೇಕು ಆಸೆಯೇ ದುಃಖಕ್ಕೆ ಕಾರಣ ಅನ್ನುವಂಥ ಶಬ್ದ ಇಡೀ ವಿಶ್ವಕ್ಕೆ ಸಾರ್ತಾನೆ ಆಸೆ ದುಃಖ ಬರುತ್ತಪ್ಪ ಆಸೆ ಪಡಬೇಡ್ರಿ ಆಸೆಯಿಂದನೇ ಬರೋದು ನಿಮಗೆ ದುಃಖ ಅಂತ ಹೇಳಿ ಇಡೀ ವಿಶ್ವಕ್ಕೆ ಸಾರ್ತಾನೆ ಇಡೀ ಸಮುದಾಯ ಮನುಕುಲ ಸಮಾನತೆಯ ಮನುಕುಲ ಅಂತ ಹೇಳಿ ಹೋಗಿದ್ದಾನೆ ಎಂಟುನೂರು ಐವತ್ತು ವರ್ಷಗಳ ಹಿಂದೆ ಅಣ್ಣ ಬಸವಣ್ಣ ಹುಟ್ಟುತ್ತಾನೆ ಒಬ್ಬ ಬ್ರಾಹ್ಮಣನಾಗಿ ಹುಟ್ಟಿದಂಥ ಬಸವಣ್ಣ ಈ ಸಮಾಜದ ನ್ಯೂನತೆಗಳನ್ನು ಅಂಕುಡೊಂಕುಗಳನ್ನು ಸರಿಪಡಿಸಬೇಕು ಅಂತೇಳಿ ಆ ಬ್ರಾಹ್ಮಣತ್ವವನ್ನು ತ್ಯಜಿಸಿ ತನ್ನದೇ ಆದ ಸತ್ತತ್ವ ಸಿದ್ಧಾಂತಗಳನ್ನು ಈ ವಿಶ್ವಕ್ಕೆ ಸಾರಿಸ್ತಾನೆ ಬುದ್ಧಿ ತಮಗೆ ಆಶ್ಚರ್ಯ ಆಗ್ಬಹುದು ಬಸವಣ್ಣನ ಮೂರ್ತಿ ಇವತ್ತು ಥೇಮ್ಸ್ ನದಿ ದಂಡೆಯಲ್ಲಿ ಇವತ್ತು ನಾವು ಸ್ಥಾಪನೆ ಮಾಡಿದ್ದೇವೆ ಮಾನ್ಯ ಯಡಿಯೂರಪ್ಪನವರು ವಿಜೇಂದ್ರ ಅವರೇ ಯಡಿಯೂರಪ್ಪನವರು ಎರಡು ಕೋಟಿ ರೂಪಾಯಿಯನ್ನು ಕೊಟ್ಟಿದ್ದಾರೆ ನಾನು ಐವತ್ತು ಲಕ್ಷ ರೂಪಾಯಿ ಕೊಟ್ಟಿದ್ದೇನೆ ಯಡಿಯೂರಪ್ಪನವ್ರು ಸರ್ಕಾರದ ಮುಖ್ಯಮಂತ್ರಿಗಳಾಗಿದ್ದರು ಅವರಿಗೆ ಅದೇನು ಅನ್ನಿಸ್ಲಿಲ್ಲ ಆದರೆ ಆ ಮನಸ್ಸು ಬಂದಿದೆಯಲ್ಲ ಅಣ್ಣ ಬಸವಣ್ಣನ ತತ್ವಗಳನ್ನು ಲಂಡನ್ನಲ್ಲಿ ಸಾರಬೇಕು ವಿಶ್ವಕ್ಕೆ ಸಾರಬೇಕು ಅನ್ನುವಂಥ ಮನಸ್ಸು ಇವತ್ತು ಆ ಥೇಮ್ಸ್ ನದಿಯಲ್ಲಿ ನಾನೇ ಉಬ್ಬುದಿ ಜಾಗ ಫಸ್ಟ್ ಹೋಗಿ ನೀರಜ್ ಪಾಟೀಲು ನಾನು ಹೋಗಿ ಜಾಗ ಹುಡುಕ್ದು ಇವತ್ತು ಅಲ್ಲಿ ಪ್ರಚಾರ ಆಗ್ತಾ ಇದೆ ಬಸವಣ್ಣನ ತತ್ವ ಹೂ ಈಸ್ ದಿಸ್ ಮ್ಯಾನ್ ಅಲ್ಲಿ ಕೇಳ್ತಾರೆ ಲಂಡನ್ನಲ್ಲಿ ಆ ಮೂರ್ತಿ ಮುಂದೆ ನಿಂತ್ಕೊಂಡು ಯಾರ್ರೀ ಇವರು ಅಂತ ಯಾವುದೋ ದೇಶದ ಮಹಾರಾಜ ಅಂತ ಇಲ್ಲಪ್ಪ ಮಹಾರಾಜ ಅಲ್ಲ ಈ ಮನುಕುಲಕ್ಕೆ ಸಂದೇಶ ಸಾರಿದ್ದಾರೆ ಸಮಾನತೆಯ ಸಂದೇಶ ಸಾರಿದ್ದಾರೆ ಇಡೀ ವಿಶ್ವದಲ್ಲೇ ಫಸ್ಟ್ ಪಾರ್ಲಿಮೆಂಟ್ ಮೊದಲನೆಯ ಪಾರ್ಲಿಮೆಂಟ್ ಪ್ರಜಾಪ್ರಭುತ್ವ ಹುಟ್ಟಿ ಹಾಕಿದ್ರೆ ಅದು ಎಲ್ಲಿ ಕೂಡಲ ಸಂಗಮದಲ್ಲಿ ಹುಟ್ಟಿ ಹಾಕಿದಂಥದ್ದು ನಾವೆಲ್ಲ ನಮ್ಮ ಇತಿಹಾಸನೇ ಮರೆತು ಬಿಡ್ತೀವಲ್ಲ ನಮ್ಮ ಇತಿಹಾಸನೇ ಮರೆತು ಬಿಡ್ತೀವಲ್ಲ ಅದು ಇವತ್ತು ಪುನರುಚ್ಚಾರ ಆಗಬೇಕು ಅದನ್ನೇ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಮಾ ಸಂವಿಧಾನದಲ್ಲಿ ಮೊದಲನೆಯ ಪುಟದಲ್ಲಿ ಬರೆದಿದ್ದಾರೆ ಮೊದಲನೇ ಪುಟದಲ್ಲಿ ಬರೆದಿದ್ದಾರೆ ಅಣ್ಣ ಬಸವಣ್ಣ ಹೇಳಿದ ಸಮಾನತೆಯನ್ನು ಪ್ರತಿಪಾದನೆ ಮಾಡಿದ್ದಾರೆ ಭ್ರಾತೃತ್ವವನ್ನು ಪ್ರತಿಪಾದನೆ ಮಾಡಿದ್ದಾರೆ ಇವತ್ತು ನಮಗೆ ಬೇಕಾಗಿರೋದು ಡಿಗ್ರಿಗಳಲ್ಲ ಆ ಮನಸ್ಥಿತಿ ಬೇಕಾಗಿರೋದು ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಬಯಸ್ತೇನೆ ಹಾಗಾಗಿ ಇವತ್ತು ಆಧುನಿಕ ಭಾರತ ಎಷ್ಟು ವೇಗವಾಗಿ ಬೆಳೀತಾ ಇದೆ ಅಷ್ಟೇ ವೇಗವಾಗಿ ನಮ್ಮ ಮನಸ್ಸುಗಳು ಕೂಡ ಸ್ಥಿರವಾಗಿರಬೇಕಾಗ್ತದೆ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ